ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಇರ್ಪನಕೊಪ್ಪ ಗ್ರಾಮದಲ್ಲಿ ಒಬ್ಬ ಯುವ ರೈತ. ಮೊದಲಿಗೆ ನಮ್ಮ Raitapi Kannadiga ಯೂಟ್ಯೂಬ್ ಚಾನಲ್ಗೆ ಅವರನ್ನ ಸ್ವಾಗತ ಮಾಡಿಕೊಳ್ಳೋಣ. ಹಾಯ್, ಎಲ್ಲೋ ನಮಸ್ಕಾರ. ಇವತ್ತಿನ ದಿನ Raitapi Kannadiga ಯೂಟ್ಯೂಬ್ ಚಾನಲ್ ನಲ್ಲಿ ಒಬ್ಬ ಯುವ ರೈತ ಅವನ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಲಾಭದಾಯಕ ಕೃಷಿಯನ್ನ ಮಾಡಿರುತ್ತಾನೆ.
25ರಿಂದ 30,000 ರೂಪಾಯಿ ನಮ್ದು ಖರ್ಚು ಹೋಗೈತಂದ್ರ ಸರ್, 1,10,000 ರೂಪಾಯಿ ಇದು ನೆಟ್ ಅಮೌಂಟ್ ಉಳಿತ ನಮ್ದು.
ಇದು ಒಂದು ಯುವ ರೈತನ ಯಶಸ್ವಿ ಒಂದು ಬೆಳೆ ಆಗಿರುತ್ತದೆ. ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ದಿನ Raitapi Kannadiga ಯೂಟ್ಯೂಬ್ ಚಾನೆಲ್ ನಲ್ಲಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಇರ್ಪನಕೊಪ್ಪ ಗ್ರಾಮದಲ್ಲಿ ಒಬ್ಬ ಯುವ ರೈತ ಅವನ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಲಾಭದಾಯಕ ಕೃಷಿಯನ್ನ ಮಾಡಿರುತ್ತಾನೆ. ಯಾವ ಕೃಷಿ ಮತ್ತೆ ಅದಕ್ಕೆ ಏನೆಲ್ಲ ಪಾಲನೆ ಪೋಷಣೆ ಮಾಡಿರ್ತಾನೆ, ಆ ಬೆಳೆ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ನಮ್ಮ Raitapi Kannadiga ಯೂಟ್ಯೂಬ್ ಚಾನಲ್ಗೆ ಅವರನ್ನ ಸ್ವಾಗತ ಮಾಡಿಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ, ಬಸವರಾಜ ಅದರ್ಶಿ ಅಂತ. ನಂದು ಬೆಳಗಾವಿ ಜಿಲ್ಲಾ, ಬೆಳಗಾವಿ ತಾಲೂಕು, ಹೊಪ್ಪುಂಗಪ್ಪ ಗ್ರಾಮ, ಹುಬ್ಬಳ್ಳಿ ಬಂದು ಹಿರೇಬಾಗೇವಾಡಿ ಅಂತ. ನಾನು ಒಂದು ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಆದಾಯ ಬರುವಂತ ಒಂದು ಕೃಷಿಯನ್ನ ಅವಲಂಬಿಸಿಕೊಂಡ ಇವತ್ತ.
ಸರ್, ಈ ಬೆಳೆ ವಿಧಾನ ಮತ್ತೆ ಗೊಬ್ಬರ ಔಷಧಿ ಯಾವ ತರ ಮಾಡ್ಬೇಕು ನಮ್ಮ ರೈತರಿಗೆ ಸ್ವಲ್ಪ ಮಾಹಿತಿನ ಕೊಡ್ರಿ.
ಸರ್ ನೋಡಿ, ಇದನ್ನ ಆಗಸ್ಟ್ ಥರ್ಡ್ ವೀಕ್ ಒಳಗ ನಾವು ಬೀಜ ಹಾಕಿದೇವಿ. ಆಲ್ಮೋಸ್ಟ್ 2.5 ತಿಂಗಳ 3 ತಿಂಗಳೊಳಗೆ ಇದ ಬೆಳೆ ಮುಗಿದ್ ಹೋಗ್ತೈತಿ. ಎಲ್ಲಾ ನಿಮ್ಮ ಫಸಲ್ ತಗೊಂಡ್ಬಿಡ್ತೀರಿ ನೀವು.
ಹ್ಞೂ ರೀ.
ಇದನ್ನು ಫಸ್ಟ್ ಆಗಸ್ಟ್ ಥರ್ಡ್ ವೀಕ್ ಹಾಕಿದಾಗ ಒಂದ್ 8 ದಿನಕ್ಕ ಔಷಧ ಗೊಬ್ಬರ ಮಾಡ್ಬೇಕು. ಮಿತಾಸ್ ಅನ್ನೋದೊಂದು ಬೀಜ ಹಾಕಿದೇವಿ ಇದನ್ನ. ಈಗ ಆಲ್ಮೋಸ್ಟ್ ಅದೊಂದು ರನ್ನಿಂಗ್ ದಾಗ ಐತಿ, ಅದಕ್ಕೆ ಅದನ್ನ ಮಿತಾಸ್ ಅನ್ನೋ ಬೀಜ ಹಾಕಿದೆವು. ಇದು ಒಂದ್ ಗಿಡಕ್ಕೆ ಒಂದ್ 2ರಿಂದ 3 ತೆನೆ ಹಿಡಿತೈತಿ. ಅದ್ರ ಅಟ್ಲೀಸ್ಟ್ 2 ತೆನೆ ಆದ್ರೂ ಸಕ್ಸಸ್ ಆಗ್ತೈತಿ.
ಹ್ಞೂ ರೀ.
ಇದನ್ನ ಆಗಸ್ಟ್ ಥರ್ಡ್ ವೀಕ್ ಒಳಗೆ ಹಾಕಿದೆವು.
ಹಾಂ
ಆಲ್ಮೋಸ್ಟ್ 3 ತಿಂಗಳು ಬೆಳೆ ಇದು. 3 ತಿಂಗಳ ಬೆಳೆ ಅಂದ್ರೆ ಒಂದ್ ಬೆಳೆ ಪೂರಾ ಬರೋವರೆಗೂ 4ರಿಂದ 5 ಸಲ ಗೊಬ್ಬರ, ಒಂದ್ 4 ಸಲ ಔಷಧ ಮಾಡಿದ್ರೆ ಸಾಕು.
ಹಾಂ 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 ಹ್ಞೂ ಹಾಂ
ಇದಕ್ಕೆ ಯಾವ ರೋಗವೂ ಬಂದಿಲ್ಲ, ನಾವು ಇನ್ನೂ ಮಟ್ಟ ನೋಡಿಲ್ಲ. ಅಷ್ಟ್ ಬಂದ್ರೆ ಸಾಕು ಸರ್ ಇದಕ್ಕೆ.
ಸರ್, ನಿಮಗೆ ಈ ಬೆಳೆಗೆ ಎಷ್ಟು ಖರ್ಚು ಮಾಡಿದ್ರಿ ಮತ್ತೆ ಎಷ್ಟು ಲಾಭ ಬರ್ಬೋದು ಅಂತ ನೀವು ನಿರೀಕ್ಷೆ ಮಾಡಿದ್ರಿ?
ಸರ್ ನೋಡಿ, ಇದನ್ನ ನಾವು 25ರಿಂದ 30,000 ಖರ್ಚು ಮಾಡಿದೀವಿ.
ಹ್ಞೂ ರೀ.
ಇದು ಬಂದ್ಬಿಟ್ಟು ಒಂದು 12ರಿಂದ 13,000 ತನಿ ಇದ್ರಲ್ಲಿ ಇದೆ. ಈಗ ಒಂದ್ ಎಕರೆ ಒಂದು ಪ್ಲಾಟ್, ಒಂದ್ ಎಕರೆ ಪ್ಲಾಟ್ ಇದು.
ಹಾಂ ಹಾಂ ಸರ್.
ಈಗ ಸದ್ಯ 14 ರೂಪಾಯಿ ರೇಟ್ ನಡೆದೈತಿ.
10,000 ತನಿ ಹೊಂಟಿದಂದ್ರೆ 1,40,000 ರೂಪಾಯಿ ಆಯ್ತು.
ಹ್ಞೂ.
ಒಂದ್ 25,000 ರಿಂದ 30,000 ರೂಪಾಯಿ ನಮ್ದು ಖರ್ಚು ಹೋಗೈತಂದ್ರ ಸರ್ 1,10,000 ರೂಪಾಯಿ ಇದು ನೆಟ್ ಅಮೌಂಟ್ ಉಳಿತ.
ಹಾಂ. ಹ್ಞೂ.
ನಮ್ದು ಮಾರುವ ಖರ್ಚು, ಅದು ಬೀಜ, ಗೊಬ್ಬರ, ಔಷಧ ಒಂದ್ 25,000 ರಿಂದ 30,000 ರೂಪಾಯಿ ಒಳಗಡೆ ಖರ್ಚಾಗತ್ತ.
ಹೌದು. ಹಾಂ.
1,10,000 ರೂಪಾಯಿ ಉಳಿತಾಯ ಆಗತ್ತ. ಅಂದ್ರೆ 70 ರಿಂದ 75 ದಿನದೊಳಗೆ ಇದು ನಿಮ್ಗೆ ಫುಲ್ ಕಟಾವಿಗೆ ಬರುತ್ತೆ.
ಹಂಗೆ ಮುಂದೆ. ಹ್ಞೂ. ಹಾಂ.
ಕುಲ್ಲಾ ಹೊಲದಲ್ಲಿ ಆದ್ರೂ ಮಾಡ್ಬೋದು, ಇದು ಮಲ್ಚಿಂಗ್ ಆದ್ರೂ ಮಾಡ್ಬೋದು.
ಹಾಂ
ಅಂದ್ರೆ ಕುಲ್ಲಾ ಹೊಲದಲ್ಲಿ ಮಾಡ್ರು ಬರುತ್ತೆ, ಮಲ್ಚಿಂಗ್ ಆದ್ರೂ ಬರುತ್ತೆ, ಏನ್ ಸಮಸ್ಯೆ ಇಲ್ಲ.
ಸರ್, ಇದು ಇನ್ನೊಂದು ಐತ್ರಿ, ಮಾರ್ಕೆಟಿಂಗ್ ಹೆಂಗೆ ಐತ್ರಿ? ಇಲ್ಲೇ ಬಂದು ತಗೋತಾರ, ನೀವು ಹೊಡ್ ಕೊಡ್ತಾರೆ, ಹೆಂಗೆ ಐತ್ರಿ?
ಇಲ್ಲ ಸರ್, ಇದು ಮಾರ್ಕೆಟಿಂಗ್ ಇತ್ತೀಚೆಗೆ ಬೆಳಗಾವದೊಳಗ ಮೋರ್ ಲೈನ್ಸ್ ಒಂದ್ ಸ್ವಲ್ಪ ಕೆಲವೊಂದ್ ಜೊಮ್ಯಾಟೊ ಅಂತ ಕೆಲವೊಂದ್ ಕಂಪ್ನಿಗಳಾಗಿದಾವ.
ಹಾಂ. ಹಾಂ.
ಈ ಕಂಪ್ನಿಗಳಿಗೆ ಬಂದ್ರೆ ಒಂದ್ 2 ರೂಪಾಯಿ ಹೆಚ್ಚು ಸಿಗುತ್ತೆ ಸರ್. ಮಾರ್ಕೆಟಿಗೆ ಹೋದ್ರೆ 1 ರೂಪಾಯಿ ಕಮ್ಮಿ ಸಿಗುತ್ತೆ, ಒಂದ್ ಸ್ವಲ್ಪ ಕಮಿಷನ್.
ಹ್ಞೂ.
ಮತ್ತ ನಿಮಗ ಬೇಡ ಇದೆಲ್ಲ ಬೇಡ, ನಮ್ಗೆ ಅಲ್ಲಿ ಒಯ್ಯೋದ್ ಬೇಡ ಅಂದ್ರೆ ಅವರೇ ಬಂದ್ರೆ ತಗೋತಾರ ಸರ್.
ಹಾಂ.
ಮಾರ್ಕೆಟ್ ಇಂದ ಬರ್ತಾರ, ಅಲ್ಲಿ ತುಂಬಿಸೋರು ಇದ್ ಬಂದು ತಗೋತಾರ ಸರ್. 1 ರೂಪಾಯಿ ಕಮ್ಮಿ ತಗೋತಾರ.
ಹಾಂ. ಹಾಂ.
ಬಟ್ ಜೊಮ್ಯಾಟೊ, ಮೋರ್ ಇಂತ ರಿಲಯನ್ಸ್ ಕಂಪ್ನಿ ಹೋದ್ರೆ 1 ರೂಪಾಯಿ ಹೆಚ್ಚು ಕೊಡ್ತಾರ ಸರ್. ಇದು ಒಂದ್ ಗಿಡಕ್ಕ ಎರಡ್ ತನಿನೂ ಆಗ್ಬೋದು, ಒಂದ್ ತನಿನೂ ಆಗ್ಬೋದು. ನೋಡಿ ಸರ್, ಇದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಎರಡ್ ತನಿ ಆಗೈತಿ, ಒಂದ್ ಸಕ್ಸಸ್ ಆಗತ್ತೆ, ಒಂದ್ ಸಕ್ಸಸ್ ಆಗತ್ತೆ.
ಹಾಂ. ಹಾಂ. ಓಕೆ.
ಈ ಮೂರದಲ್ಲಿ ಎರಡ್ ಸಕ್ಸಸ್ ಆಗತ್ತೆ.
ಹ್ಞೂ ರೀ.
ಒಂದೈತಲ್ಲಿ ಒಂದೇ ಸಕ್ಸಸ್ ಅದೇನ್ ಪ್ರಾಬ್ಲಮ್ ಇಲ್ಲ.
ಹಾಂ. ಹಾಂ.
ಎರಡಲ್ಲಿ ಒಂದ್ ಸಕ್ಸಸ್ ಪಕ್ಕ ಆಗತ್ತ.
ಓಕೆ.
ಮತ್ ಇದನ್ನ ಬೆಳೆ ಬಂದು ಒಂದ್ ಸ್ವಲ್ಪ ಕಟಾವ್ ಬಂದ್ ಬಳಕ ನರಿ ಕೋತಿ ಬಾಳ ಕಡ್ತದ ಸರ್ ಅದಕ್ಕೆ.
ಹಾಂ, ಇದಕ್ಕೆ ರೀ.
ಹಾ, ಇದಕ್ಕೆ ಕೋತಿ ನೋಡಿ ಸರ್, ಇದಕ್ಕ ನರಿ ಕಡಿತೈತಿ, ಕೋತಿ ಕಡಿತೈತಿ.
ಹಾಂ. ಹಾಂ. ಮತ್ತು ಅದರಿಂದ ನೀವು ಹೆಂಗೆ ರಕ್ಷಣೆ ಮಾಡ್ತೀರಿ ಇದನ್ನ?
ಇಲ್ಲ ಸರ್, ಅದನ್ನ ಸ್ವಲ್ಪ ಕಾಯ್ಬೇಕು ಒಂದ್ 8 ದಿನ.
ಹಾಂ. ಹಾಂ.
ಯಾಕಂದ್ರೆ ಬೆಳೆ ಬಂದ 8 ದಿನ ಮೊದ್ಲೇನ್ ಕಾಡಲ್ಲ.
ಹಾಂ. ಹಾಂ.
ಮತ್ತೆ ಬೆಳೆ ಇದು ಗೊಂಜಾಳ ತನಿ ಆಯ್ತಂದ್ರ 8 ದಿನ ಕಾಡತ್ತ, ಮತ್ತೇನ್ ಕಾಡಲ್ಲ.
ಹ್ಞೂ. ಹಾಂ. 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 ಆಮೇಲೆ ಕಡಂಗಿಲ್ಲ ರೀ?
ಅದೇನ್ ಮಾಡಲ್ಲ. ಅದು ಬೆಳೆ ಬರೋ ಮಟ್ಟ ಇದನ್ನೇನ್ ಈ ಗಿಡ ತಿನ್ನಲ್ಲ.
ಹ್ಞೂ ರೀ.
ಬರೀ ಕಾಳ್ ಆಯ್ತಂದ್ರ ಇದಷ್ಟೇ ತಿಂತದ.
ಹಾಂ. ಹಾಂ.
ಇದನ್ ಬಿಟ್ರೆ ನರಿ ಕೋತಿ ಇದನ್ನ ಎರಡ್ ಕಾದ್ರೆ ಮತ್ತೆ ಯಾವ ಪ್ರಾಬ್ಲಮ್ ಇಲ್ಲ.
ಮತ್ತು ನದಿಗೆ ಕೂತಿ ಹೆಂಗೆ ಪ್ರೊಟೆಕ್ಟ್ ಮಾಡ್ತೀರಿ ಇದರಿಂದ ರೀ?
ಅದು ಏನಿಲ್ಲ ಸರ್, ಒಂದ್ ಸ್ವಲ್ಪ ಕಾಯ್ಬೇಕು. ಮಂಗ್ಯ ಆದ ಕೋತಿ ಆದ್ರ ಮಧ್ಯಾಹ್ನ ಸಿನಿಮಾಟ ಬರುತ್ತ, ನರಿ ಆದ್ರ ರಾತ್ರಿ ಬರುತ್ತ.
ಹಾಂ. ಹಾಂ. ಹಾಂ.
ಒಂದ್ ಸ್ವಲ್ಪ ರಾತ್ರಿ ಒಂದ್ ಸ್ವಲ್ಪ ಸುತ್ತ ಅದು ಹೋಗು, ಒಂದ್ ಸ್ವಲ್ಪ ಏನಾರ ಅವಾಜ್ ಆಗೋದು, ಒಂದ್ ಸ್ವಲ್ಪ ಲೈಟ್ ಕೊಟ್ರೆ ಅದು ಹೋಗ್ತದೆ.
ಹಾಂ. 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 ಹಾಂ.
ಅದೇನ್ ಸಮಸ್ಯೆ ಇಲ್ಲ, ಒಂದ್ ರೌಂಡ್ ಹೋಗ್ಬೇಕು.
ಹ್ಞೂ ರೀ. ಸರ್, ಇದಕ್ಕೆ ವರ್ಕರ್ಸ್ ಕೂಲಿ ಎಷ್ಟು ಮಂದಿ ಹತ್ತತ್ತೆ ಸರ್?
ಇಲ್ಲ ಸರ್, ನಾವೇನ ಒಬ್ಬರು ವರ್ಕರ್ಸ್ ಹಚ್ಚಿಲ್ಲ.
ಹ್ಞೂ.
ನಾನು, ನಮ್ ತಮ್ಮ, ನಮ್ ತಂದೆ 3 ಜನ ಅದೀವಿ.
ಹಾಂ.
ನಾವೇ ಇದನ್ನ ಕೆಲಸ ಮಾಡಿದೀವಿ, ವರ್ಕರ್ಸ್ ಏನ್ ಹಚ್ಚಿಲ್ಲ.
ಹ್ಞೂ. ಹಾಂ.
ಇದನ್ನ ನಾವೇ ಮಾಡ್ಕೋಬಹುದು, ಏನ್ ದೊಡ್ಡ ವಿಷಯ ಅಲ್ಲ. ಈ ಕಳೆ ತೆಗಿತೈತಲ್ಲ, ಇದಕ್ಕಷ್ಟೇ ವರ್ಕರ್ಸ್ ಹಚ್ಬೇಕು, ಮತ್ತೇನಿಲ್ಲ.
ಹಾಂ.
ಈ ಕಳೆ ನಮ್ದು ನಡಕ್ ಕಳೆ ಆಗಿತ್ತಲ್ಲ, ಇದನ್ನಷ್ಟೇ ಕಳೆಕಷ್ಟೇ ವರ್ಕರ್ಸ್ ಹಚ್ತೀವಿ, ಬೇರೆದವ್ರನ್ನ ಯಾರನ್ನೂ ಹಚ್ಚಿಲ್ಲ.
ಹ್ಞೂ. ಸಣ್ಣ ರೈತಾಪಿ ಕುಟುಂಬದವ್ರು ಅವ್ರ ಮನ್ಯಾಗ ಅವ್ರ ಮಂದಿ ಮಾಡ್ಕೋಬೋದ್ರಿ ಇದನ್ನ?
ಮಾಡ್ಕೋಬಹುದು ಸರ್, ಏನ್ ದೊಡ್ಡ ವಿಷಯ ಅಲ್ಲ ಇದು.
ಹಾಂ.
ಏನ್ ಹೆಚ್ಚು ಖರ್ಚು ಬರಲ್ಲ, ಹೆಚ್ಚು ಆಳು ಹೊತ್ತಿನಲ್ಲ, ಹೆಚ್ಚು ಮಾಡ್ಕೋಬಹುದು ಸರ್. ಅದೇನ್ ಸಮಸ್ಯೆ ಇಲ್ಲ, ದೊಡ್ಡ ಸಮಸ್ಯೆ ಇಲ್ಲ.
ನಮ್ಮ ರೈತರಿಗೆ ತನಿ ಮುರಿದು ತೋರಿಸ್ರಲ್ಲ, ಎಷ್ಟು ಕಾಳು ಹಿಡ್ದೈತಿ?
ಹಾ, ತೋರ್ಸುಂಡು ಸರ್, ತೋರ್ಸು, ಅದಕ್ಕೇನ್ ಸಂಬಂಧ ಇಲ್ಲ.
ಒಂದು ಅದ್ಭುತವಾದ ಕಾಯಿ ಹಿಡಿದ್ರಿ ಸರ್, ಏನ್ ಸಮಸ್ಯೆ ಇಲ್ಲ.
ಹಾ, ದಟ್ಟಾಗಿ ಹಿಡ್ದೈತ್ರಲ್ರಿ ಇದು?
ಹಾ ನೋಡ್ರಿ ಸರ್,
ಹಾ ಹಾ, ಭಾರಿ ಹಿಡ್ದೈತ್ರಿ ಕಾಳ.
ನೋಡ್ರಿ ಸರ್ ಅದು ಸರ್ ಇಂತ ಕಾಳಿದ್ರ ಒಂದ್ ಸ್ವಲ್ಪ ಹೆಚ್ಚು ಬೇಡಿಕೆ ಐತಿ ಸರ್.
ಮಾರ್ಕೆಟ್ದೊಳಗೆ ಭಾಳ ಎಲೆ
ಇದಕ್ಕೆ ಏನ ಇಂತ ಕಾಳಿದ್ರ ಒಂದ್ ಸ್ವಲ್ಪ ಹೆಚ್ಚು ಬೇಡಿಕೆ ಇರ್ತೈತಿ.
ಹಾ ಹಾ, ಏನ್ ಕಣ್ ಮುಚ್ಚಿ ತಗೊಂಡ್ ಹೋಗ್ತಾರೆ ಇದನ್ನ.
ತಗೊಂಡ್ ಹೋಗ್ತೇವೆ ಸರ್, ಏನ್ ಸಮಸ್ಯೆ ಇಲ್ಲ.
ಹಾ ಹಾ, ಹ್ಮ್ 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 ಎಲ್ಲ ಹಂಗೆ ಹಿಡ್ದೈತ್ರ ಅದೆಲ್ಲ.
ಇಂತ ಕಾಳಿದ್ರ ಒಂದ್ ಸ್ವಲ್ಪ ಹೆಚ್ಚು ಬೇಡಿಕೆ ಐತಿ. ಸ್ವಲ್ಪ ಎಲ್ಲ ಹೇಳಿದೆ ಸರ್, ನೋಡ್ರಲ್ಲ.
ಸರ್, ಇಲ್ಲಿವರೆಗೂ ನಿಮ್ಮ ಬೆಳೆ ಬಗ್ಗೆ ನಮ್ಮ Raitapi Kannadiga ವೀಕ್ಷಕರಿಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಸರ್. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ಯುವ ರೈತರು ರೈತಕಿ ಮಾಡಕ ಬರತಾರ, ಬಟ್ ನಷ್ಟ ನೋಡಿದಾರ ಅವ್ರು.
ಹಾ
ಬಹಳ ಜನ ನಷ್ಟ ಆಗತ್ತಾರ, ಲಾಸ್ ಆಗಿದಾರ ಅಂತೇಳಿ ಅವ್ರು ಹಿಂಸರಿಯತ್ತಾರ.
ಹಾ ಹಾ
ಇಲ್ಲ, ಅವ್ರು ಯುವ ರೈತರು ಮುಂದೆ ಬರ್ಬೇಕಂದ್ರ ಇಂಥವನ್ನ ಬಹಳ ಕೃಷಿ ಅದಾವ, ಇಂಥ ಕೃಷಿಗಳನ್ನ ಮಾಡಿ ಮುಂದೆ ಬರ್ರಿ.
ಹ್ಮ್
ಯುವ ವಿಜ್ಞಾನ ಅಂತ ಒಂದ್ ಐತಿ, ಆ ವಿಜ್ಞಾನವನ್ನ ಅಳವಡಿಸ್ಕೊಂಡ್ರಿ, ಅಳವಡಿಸ್ಕೊಂಡು ಒಂದ್ ಹೊಸ ಜೀವನವನ್ನ ಕಟ್ಕೊಳ್ರಿ ಅಂತ ನಿಮ್ಮಲ್ಲಿ ಅನ್ಸಿಸ್ತೀನಿ ನಾನು.
ಹ್ಮ್ ಹಾ ಹ್ಮ್ Thank you sir, ತುಂಬಾ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಒಂದು ಯುವ ರೈತನ ಯಶಸ್ವಿ ಒಂದು ಬೆಳೆ ಆಗಿರುತ್ತದೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಾ ಇದ್ದೀರಾ, ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನಗೆ ಸಪೋರ್ಟ್ ಮಾಡಿ. ನಮಸ್ಕಾರ.